Hi hello ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಭಾವಜೀವಿ ಭಾವನಾ. ಸುಮಾರು ಒಂದು ತಿಂಗಳು ಮಲಗಿ ಈಗ ಹುಷಾರಾಗಿ ಈ ವಿಡಿಯೋ ಮಾಡಲಿಕ್ಕೆ ಬಂದಿದ್ದೀನಿ. ಸೊ ಆಗಿದ್ರೆ ಇವತ್ತಿನ ಈ ವಿಶೇಷತೆಗಳ ದಿನದಂದು ಈ ದೇವಸ್ಥಾನವನ್ನು ನಾನು ನಿಮಗೆ ಪರಿಚಯ ಮಾಡಿಕೊಡೋದಕ್ಕೆ ತುಂಬಾನೇ ಖುಷಿ ಆಗ್ತಿದೆ. ನವರಾತ್ರಿಯ ಮೊದಲನೆಯ ದಿನವಾಗಿರುವಂತಹ ಇಂದು ನಾವು ಶೈಲಪುತ್ರಿಯನ್ನು ದುರ್ಗೆಯ ಅವತಾರದಲ್ಲಿ ಆಹ್ವಾನ ಮಾಡಿ, ಹಾಗೆ ಇವತ್ತಿನ ಬಣ್ಣ ಹಳದಿ ಬಣ್ಣವಾಗಿದ್ದು, ಹಾಗೆ ಪ್ರತಿಯೊಂದು ದಿನವೂ ಒಂದೊಂದು ದೇವಸ್ಥಾನಗಳನ್ನು ತೋರಿಸ್ಬೇಕು ಅಂತ ನಾನು ನಿಮಗೆ ತೋರಿಸ್ತಾ ತೋರಿಸ್ತಾ ಹೋಗ್ತಿದ್ದೀನಿ. ಹಾಗೆ ನೋಡ್ತಾ ನೀವು ಖುಷಿ ಪಡಿ. ಹಾಗೆ ಸಾಧ್ಯವಾದರೆ ದಯವಿಟ್ಟು ಡೈರೆಕ್ಟಾಗಿ ಬಂದು ಈ ದೇವಸ್ಥಾನಗಳನ್ನು ಭೇಟಿ ಮಾಡಿ. ಯಾಕೆಂದರೆ ಎಷ್ಟೇ ವಿಡಿಯೋ ನೋಡಿದ್ರು ಡೈರೆಕ್ಟಾಗಿ ಬಂದು ಭೇಟಿ ಮಾಡೋದ್ರಲ್ಲಿರುವಂತಹ ಖುಷಿ ನೆಮ್ಮದಿ ಯಾವುದ್ರಲ್ಲೂ ಸಿಗಲ್ಲ ಅಂತ ಹೇಳ್ಬೋದು. ಈ ದೇವಸ್ಥಾನ ಇರುವುದು ಗವಿಪುರಂ ಗುಟ್ಟಳ್ಳಿಯಲ್ಲಿರುವಂಥದ್ದು. ಇದು ಬೆಂಗಳೂರಿನಲ್ಲಿ ಸುಪ್ರಸಿದ್ಧ ದೇವಸ್ಥಾನಗಳಲ್ಲಿ ಕೂಡ ಇದು ಒಂದಾಗಿರುವಂಥದ್ದು. ಈಗ ನೀವೀಗ ನೋಡ್ತಿದ್ದೀರಾ ಹೊರಗಡೆಯ ಭಾಗವನ್ನ ನಾನು ಇಲ್ಲಿ ತೋರಿಸ್ತೀನಿ. ದೇವಸ್ಥಾನದ ಹೊರಗಡೆಯ ಭಾಗದಲ್ಲಿ ಏನು ನೀವೀಗ ನೋಡ್ತಿದ್ದೀರಾ, ಒಂಬತ್ತು ನವದುರ್ಗೆಯರನ್ನ ಇಲ್ಲಿ ಆಹ್ವಾನ ಮಾಡಲಾಗಿದ್ದು ತುಂಬಾನೇ ಮನಸ್ಸಿಗೆ ಖುಷಿ ಕೊಡುವಂತಹ, ತುಂಬಾ ಅದ್ಭುತ ನೆಮ್ಮದಿ ಕೊಡುವಂತಹ ಜಾಗಗಳಲ್ಲಿ ಇದು ಕೂಡ ಒಂದು. ಸುಮಾರು ನಾನು ಹದಿನೆಂಟು ವರ್ಷಗಳಿಂದ ನಾನಿಲ್ಲಿ ಬರ್ತಿದ್ದೀನಿ. ಹಾಗೆ ಈಶಾ ಫೌಂಡೇಶನ್ ಅಲ್ಲಿ ಇರುವಂತಹ ಶಿವನನ್ನು ಕೂಡ ಇಲ್ಲಿ ಮತ್ತೆ ರೀಕ್ರಿಯೇಷನ್ ಮಾಡಿದ್ದಾರೆ. ಹಾಗೆ ಇಲ್ಲಿ ಬೊಂಬೆಗಳನ್ನ ಕೂಡ ಕೂರಿಸಿದ್ದಾರೆ, ನೀವೀಗ ನೋಡ್ತಿದ್ದೀರಾ. ಹಾಗೆ ಹಳ್ಳಿಯ ಥೀಮ್ನಲ್ಲಿ ಕೂಡ ಇರುವಂತದ್ದು. ಹಾಗೆ ಇದೊಂದು ಅದ್ಭುತ ಖುಷಿಯನ್ನು ಕೊಡುತ್ತೆ. ನೋಡ್ತಿದ್ದೀರಾ ನೀವೀಗ ಎಷ್ಟು ಖುಷಿ ನೆಮ್ಮದಿ ಆ ದೇವಸ್ಥಾನದಲ್ಲಿ ಸಿಗುವಂಥದ್ದು. ನನಗೆ ನಿಜವಾಗ್ಲೂ ಹೇಳಬೇಕು ಅಂದ್ರೆ ಬೇರೆ ಎಲ್ಲೂ ಸಿಗಲ್ಲ ಅಂತ ಹೇಳ್ಬೋದು. ಹಾಗೆ ಆ ಎರಡು ಜೋಡಿ ಎತ್ತುಗಳ ಮೇಲೆ ತಾಯಿಯನ್ನ ಕೂರಿಸಿ ಎಷ್ಟು ಅದ್ಭುತವಾಗಿ ಮಾಡಿದ್ದಾರೆ ಅಂದ್ರೆ ಅದನ್ನ ನಾವು ಇಲ್ಲಿ ಇಲ್ಲಿ ಬಂದು ನೋಡಿದ್ರೆ ಖುಷಿ ಆ ನೆಮ್ಮದಿ ಸಿಗುವಂಥದ್ದು ಹೇಳ್ಬೇಕು ಅಂದ್ರೆ. ಹಾಗೆ ಅಲ್ಲಿನ ನವಾರು ದುರ್ಗೆಗಳನ್ನ ನೋಡಿ ನಾನು ಅಲ್ಲಿ ದೇವಸ್ಥಾನಗಳ ಒಳಗಡೆ ಪ್ರಾಂಗಣವನ್ನ ತೋರಿಸ್ತೀನಿ. ಹಾಗೆ ಅಲ್ಲಿ ಸಂಗೀತ ಕಾರ್ಯಕ್ರಮ ಕೂಡ ನಡೀತಿತ್ತು, ಅದನ್ನು ಸ್ವಲ್ಪ ಹೊತ್ತು ನೋಡಿ ನಾನು ದೇವಸ್ಥಾನದ ಒಳಗಡೆ ಹೋದೆ. ಸೊ ಇದು ದೇವಸ್ಥಾನದ ಒಳಗಡೆಯ ದೃಶ್ಯವನ್ನ ನೀವೀಗ ನೋಡ್ತಿದ್ದೀರಾ. ನಿಜಕ್ಕೂ ಎಷ್ಟು ಖುಷಿ ಕೊಡುತ್ತೆ ಈ ದೇವಸ್ಥಾನಕ್ಕೆ ಬಂದ್ರೆ ಅಂದ್ರೆ, ನನಗಂತೂ ಸುಮಾರು ತಿಂಗಳಿಗೆ ಒಮ್ಮೆ ಆದ್ರೂ ನಾನು ಇಲ್ಲಿ ಭೇಟಿ ಕೊಡ್ತೀನಿ, ಅಷ್ಟು ಖುಷಿ ಕೊಡುತ್ತೆ. ಈ ಒಂದು ಕಲ್ಲಿನಲ್ಲಿ ಉದ್ಭವವಾಗಿರುವಂತಹ ಬಂಡೆ ಮಹಾಕಾಳಿ ಅಂತ ಹೆಸರಾಗಿರೋದು ಅದರಿಂದನೇ. ಸೊ ಬಂಡೆಯಲ್ಲಿ ಉದ್ಭವವಾಗಿರುವಂತಹ ದೇವಿಗೆ ಬಂಡೆ ಮಹಾಕಾಳಿ ಅಂತ ಹೆಸರು ಬಂತು. ಹಾಗೆ ಸುಮಾರು ವರ್ಷಗಳಿಂದ ತಾಯಿ ಇಲ್ಲಿ ನೆಲೆಸಿ ಇಲ್ಲಿ ಬರುವ ಜನರಿಗೆ, ಇಲ್ಲಿ ಬರುವ ಕಷ್ಟ ಏನು ಹೇಳ್ಕೊಂಡು ಬರುವಂತಹ ಜನರಿಗೆ ನಿಜಕ್ಕೂ ಎಲ್ಲ ಕಷ್ಟ ಕಾರ್ಯಗಳನ್ನು ಮರೆಸಿ ಅವರಿಗೆ ಇಲ್ಲಿ ಸಿದ್ಧಿಯನ್ನು ಕೊಡ್ತಿರುವಂಥದ್ದು. ಅದೇ ಈ ಥರ ಮುಂದಿನ ವಿಡಿಯೋಗಳಲ್ಲಿ ಸಿಗ್ತೀನಿ. ಟಾಟಾ, ಬಾಯ್ ಬಾಯ್, ಗುಡ್.